ಹಾಯ್ ಫ್ರೆಂಡ್ಸ್, ನಮಸ್ತೆ. ನಾನು ಲಲಿತಾ ಮಾತಾಡ್ತಾ ಇರೋದು. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಇನ್ನು 9 ದಿನ ಕಳೆದ್ರೆ ಹೊಸ ವರ್ಷ ಯುಗಾದಿ ಹಬ್ಬ ಹತ್ರ ಬರ್ತಿದೆ. ಎಲ್ಲರೂ ಶಾಪಿಂಗಲ್ಲಿ ಬ್ಯುಸಿ ಇರ್ತೀರಾ, ಹೊಸ ಹೊಸ ಐಟಮ್ಸು ತಗೊಳ್ಳೋದ್ರಲ್ಲಿ ಕುತೂಹಲದಿಂದ ಇರ್ತೀರಾ. ಸೊ ನಮ್ಮ ಅಂಗಡೀಲಿ ವರ್ಷಕ್ಕೊಂದು ಸಾರಿ, ಬಟ್ ಆದರೆ ನಾವು ಸ್ಟಾಕ್ ಕ್ಲಿಯರೆನ್ಸ್ನ ನಾವು ಏನು ಮಾಡ್ತಿದ್ವಿ, ಬೇರೆಯವ್ರನ್ನ ಕರೆದು ಕೊಟ್ಬಿಡ್ತಾ ಇದ್ದೋ. ಈ ಸರಿ ನಮ್ಮ ಯೂಟ್ಯೂಬಲ್ಲಿ ನಮ್ಮ ಜನಕ್ಕೆ ಯೂಸ್ ಆಗಲಿ ಅಂದ್ಬಿಟ್ಟು ನಮ್ಮ ಶಾಪಲ್ಲಿ ಸುಮಾರು ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ ಇಷ್ಟು ಕ್ಲಿಯರೆನ್ಸ್, ಸ್ಟಾಕ್ ಕ್ಲಿಯರೆನ್ಸ್ ಮಾಡ್ತಾ ಇದೀವಿ. ನೋಡಿ, ಸುಮಾರು ಇದೆ, ಸುಮಾರು ಒಂದು 300-400 ಪೀಸಸ್ ಇದೆ. ಇದ್ರಲ್ಲಿ ಬಂದು S, M, L, XL, XXL size wise ಕೂಡ ನಾವು ಇಟ್ಟಿದ್ದೀವಿ. ಆದರೆ ಕಲರ್ಸ್ ಡಿಫ್ರೆನ್ಸ್ ಇರುತ್ತೆ. ಈಗ ನೋಡಿ, ಉದಾಹರಣೆ ಎಸ್ ಅಂತ ಕೊಟ್ಟಾಗ ಸುಮಾರು ಡಿಸೈನ್ಸು, ಸುಮಾರು ಕಲರ್ಸು. XL ಅಂತ ಕೊಟ್ಟಾಗ ಸುಮಾರು ಡಿಸೈನ್ಸು, ಸುಮಾರು ಕಲರ್ಸ್ ಇರುತ್ತೆ. ಬಟ್ ಆದರೆ ತುಂಬ ರೀಸನಬಲ್ ಪ್ರೈಸ್ ಫ್ರೆಂಡ್ಸ್. ಯಾಕಂದರೆ ಯಾರೋ ಬಂದು ಚೀಲದಲ್ಲಿ ತಗೊಂಡೋಗಿ ಅವ್ರು ಕೊಟ್ಟಿದ್ದು ಈಸ್ಕೊಳ್ಳೋದ್ಕಿಂತ ನಮ್ಮ ಚಾನೆಲ್ ನೋಡಿಕೊಂಡು ನಮಗೆ ಬುಕ್ ಮಾಡೋರ್ಗೆ ಏನು ಪ್ರೈಸ್ ಇರ್ಬೋದು ಅಂದರೆ, ಇಷ್ಟು ಟಾಪ್ಸಲ್ಲಿ ಯಾವುದೇ ತಗೊಳ್ಳಿ 1000ಗೆ 5 ಪೀಸು. ನಿಜವಾಗ್ಲೂ ಫ್ರೆಂಡ್ಸ್ ನೋಡಿ, ಒಂದು ತೋರಿಸ್ತೀನಿ. ಇದು ಬಂದು ನಾವೇ ಮಾರ್ತಾ ಇದ್ವಿ 850 ಟಾಪ್ಸು. ಬಟ್ಟೆ ತುಂಬ ಚೆನ್ನಾಗಿರೋದು, ಕ್ವಾಲಿಟಿ ಇರೋದು, ಡಿಸೈನ್ಸ್ ಇರೋದು. ಬಟ್ ಏನಂದ್ರೆ ಒಂದೊಂದು ಸ್ಟಾಕ್ ಉಳ್ಕೊಂಡಿರುತ್ತೆ, ಒಂದೊಂದು ಸ್ಟಾಕ್ ಉಳ್ಕೊಂಡಿರುತ್ತಲ್ಲ, ಅದನ್ನ ಅವ್ರವ್ರ ಸೈಜ್ಗೆ ತಗೊಳ್ಳಿ ಅಂದ್ಬಿಟ್ಟು ನಾನು 1000ಗೆ 5 ಹಾಕಿದ್ದೀನಿ ಫ್ರೆಂಡ್ಸ್. ಎಲ್ಲರೂ ಅಂದರೆ ಹಬ್ಬಕ್ಕೆ ಹೊಸದು ತಗೋತೀರಾ, ಡೈಲಿ ಯೂಸ್ಗೆ ಮನೆ ಹತ್ರ ಓಡಾಡೋಕ್ಕೆ ಯೂಸ್ ಮಾಡ್ಕೊಳ್ಳಿ. ಹಬ್ಬದಲ್ಲಿ ವರ್ಕರ್ಸ್ ಇರ್ತಾರೆ, ಎಲ್ಲ ಕೆಲ್ಸಕ್ಕೆ ಹೋಗೋರು ಇರ್ತಾರೆ, ಮನೇಲಿ ಆರಾಮಾಗಿ ಯೂಸ್ ಮಾಡ್ಕೊಳ್ಳಿ ಅಂದ್ಬಿಟ್ಟು ಯಾರೋ ಕರೆದು ನಾವು ಬೇರೆಯವ್ರು ಕೊಡೋ ಬದಲು ಒಬ್ಬೊಬ್ರು ತಗೊಂಡು ಯೂಸ್ ಮಾಡ್ಕೊಳ್ಳಿ ಅಂದ್ಬಿಟ್ಟು 1000ಗೆ 5 ಟಾಪ್ಸು ಯಾವುದೇ ತಗೊಳ್ಳಿ. ಬಟ್ ಆದರೆ ಕಲರ್ಸ್ ಎಲ್ಲ ಬೇರೆ ಬೇರೆ ಇರುತ್ತೆ, ಡಿಸೈನ್ಸ್ ಬೇರೆ ಇರುತ್ತೆ. ನೋಡಿ, ಡಿಸೈನ್ಸ್ ಬೇರೆ ಇರುತ್ತೆ, ಲಾಂಗ್ ಟಾಪ್ ಇರುತ್ತೆ, ಶಾರ್ಟ್ ಟಾಪ್ ಇರುತ್ತೆ, ಎಲ್ಲ ಬ್ರ್ಯಾಂಡೆಡ್ ಕ್ವಾಲಿಟಿ ಚೆನ್ನಾಗಿರೋ ಐಟಮ್ಸು ತುಂಬಾ ಚೆನ್ನಾಗಿದೆ. ಯಾರಿಗೆ ಬೇಕಾದ್ರೂ ಸ್ಕ್ರೀನ್ ಮೇಲೆ ಬರ್ತಿರೋ ನನ್ನ ನಂಬರ್ಗೆ ವಾಟ್ಸಪ್ ಮಾಡಿ, ಅಮೌಂಟ್ ಹಾಕಿ ವಾಟ್ಸಪ್ ಮಾಡಿದ್ರೆ ನಾನು ಖಂಡಿತ ಕಳಿಸ್ಕೊಡ್ತೀನಿ. ನೆಕ್ಸ್ಟು ಅದೇ ತರ ನೋಡಿ, ನಮ್ಮ ಶಾಪಲ್ಲಿ 300 ಸ್ಯಾರೀಸ್ ಇದೆ. ಇದನ್ನು ಕೂಡ ಯುಗಾದಿಗೆ ಸ್ಟಾಕ್ ಕ್ಲಿಯರೆನ್ಸ್ ಮಾಡ್ತಾ ಇದೀವಿ. ಒಂದು ವರ್ಷದಲ್ಲಿ ಒಂದೊಂದು ಸೀರೆ ಸಿಂಗಲ್ ಉಳ್ಕೊಳ್ಳುತ್ತಲ್ಲ, ಆ ಸೀರೆ ಎಲ್ಲ ಸೇರಿಸಿ ಒಟ್ಟಿಗೆ ಯುಗಾದಿಗೆ ಆಫರ್ ಆಗಿ ಸ್ಟಾಕ್ ಕ್ಲಿಯರೆನ್ಸ್ ಸೇಲ್ ಆಗಿ 1000ಗೆ ಯುಗಾದಿಗೆ ಇಷ್ಟು ಸ್ಯಾರೀಸ್ ಅಲ್ಲಿ 300 ಸ್ಯಾರೀಸ್ ಇದೆ. 300 ಸ್ಯಾರೀಸ್ ಇದೆ. ಎಲ್ಲ ತುಂಬಾ ಚೆನ್ನಾಗಿರುವಂಥದ್ದು. ಎಲ್ಲ work sarees, design sarees, quality sarees. ನೋಡಿ ಹೇಗಿದೆ ಅಂದ್ಬಿಟ್ಟು. ಸೊ ಫ್ರೆಂಡ್ಸ್, ಇದು ಅಷ್ಟೇನೆ, ಸುಮಾರು ಇದರಲ್ಲಿ ಒಂದು 250ಯಿಂದ 300 ಸ್ಯಾರೀಸ್ ಇದೆ. ಇದರಲ್ಲೂ ಕೂಡ ಕಾಟನ್ ಸ್ಯಾರೀಸ್ ಆಗಿರ್ಬೋದು, ಫ್ಯಾನ್ಸಿ ಸ್ಯಾರೀಸ್ ಆಗಿರ್ಬೋದು, ಎಲ್ಲ ಬ್ರ್ಯಾಂಡೆಡ್ ಸೀರೆನೇ. ಸೊ ನೋಡಿ, ಇದರಲ್ಲಿ ಈಗ ಒಂದು ಸ್ಯಾರಿಲಿ 5 ಸ್ಯಾರೀಸ್ ಬಂದಿರುತ್ತೆ, 4 ಸೀರೆ ಸೇಲ್ ಆಗಿರುತ್ತೆ, 2 ಸ್ಯಾರಿ ಉಳಿದಿರುತ್ತೆ. ನೋಡಿ ಅಂಥದ್ದು ಒಂದೊಂದು ಸೀರೆ ನೋಡಿ, ಈ ತರ ಸೀರೆ ಎಲ್ಲ ಚೆನ್ನಾಗಿರೋ ಸ್ಯಾರೀಸು, ಇಷ್ಟರಲ್ಲಿ ಯಾವುದೇ ತಗೊಳ್ಳಿ, 1000ಗೆ 3 ಪೀಸು, ಮಿನಿಮಮ್ 999ಗೆ 3 ಪೀಸ್ ಸ್ಯಾರೀಸು. ನೋಡಿ, ಒಂದೊಂದು ಸ್ಯಾರಿ ಬಂದು ನಾನೇ ರೀಸನಬಲ್ ಮಾಡ್ತಾಯಿದ್ದು 700, 800 ಅಂತದ್ದು. ಅಂಥದ್ದು ಮೂರು ಮೂರು ಸೀರೆ 1000ಗೆ 3 ಸ್ಯಾರೀಸ್ ಯಾವುದೇ ತಗೊಂಡ್ರು ಕೂಡ ನಮ್ಮ ಶಾಪಲ್ಲಿ ಸ್ಟಾಕ್ ಕ್ಲಿಯರೆನ್ಸ್ ಆಗಿ ಈ ಒಂದು ಯುಗಾದಿ ಹಬ್ಬಕ್ಕೆ ಸ್ಟಾಕ್ ಕೊಡ್ತಾ ಇರೋದು ಫ್ರೆಂಡ್ಸ್. ಯಾರಿಗೆ ಬೇಕಾದ್ರೂ ಸ್ಕ್ರೀನ್ ಮೇಲೆ ಬರ್ತಿರೋ ನನ್ನ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ಗೂಗಲ್ ಪೇ, ಫೋನ್ ಪೇ ಮಾಡಿ ಸ್ಕ್ರೀನ್ಶಾಟ್ ಕಳಿಸಿದ್ರೆ ಅವ್ರ ಅಡ್ರೆಸ್ಗೆ ನೀಟಾಗಿ ಕಳಿಸ್ಕೊಡ್ತೀವಿ.